ಒಂದೆಡೆ ಇರಾನ್ ಜೊತೆ ತೈಲ ವ್ಯಾಪಾರ ಹೊಂದಿರುವ ಆರೋಪದ ಮೇಲೆ ಭಾರತದ 6 ಕಂಪನಿಗಳ ಮೇಲೆ ನಿರ್ಬಂಧ ವಿಧಿಸಿರುವಾಗಲೇ ಅತ್ತ ಪಾಕಿಸ್ತಾನದ ಜೊತೆ ಬೃಹತ್ ತೈಲ ಒಪ್ಪಂದದ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಕಡೆ ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಶೇ.25% ಸುಂಕವನ್ನ ಆಗಸ್ಟ್ 1ರಿಂದಲೇ ವಿಧಿಸಲಾಗತ್ತೆ ಅಂತಾನೂ ಟ್ರಂಪ್ ಹೇಳ್ಬಿಟ್ಟಿದ್ದಾರೆ. ಹೇಗೆ ಮೋದಿಯವರ ಹಳೇ ಮಿತ್ರ ಭಾರತವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ, ಒತ್ತಡ ಹೇರೋಕೆ ಆಟವಾಡ್ತಿದ್ದಾರೆ ಅನ್ನೋದರ ಸೂಚನೆಗಳು ಇವಾಗಿವೆ. ಭಾರತವನ್ನ ಮಿತ್ರ ರಾಷ್ಟ್ರ ಅಂತಾನೆ ಮತ್ತೊಮ್ಮೆ ಭಾರತ ಅಮೆರಿಕದ ಸರಕುಗಳ ಮೇಲೆ ಹೆಚ್ಚು ಸುಂಕ ವಿಧಿಸುತ್ತೆ ಅಂತ ಟ್ರಂಪ್ ಪರೋಕ್ಷ ಆಕ್ಷೇಪ ಎತ್ತಿದ್ದಾರೆ. ಇದೇ ಕಾರಣದಿಂದ ಭಾರತದೊಂದಿಗೆ ನಮ್ಮ ವ್ಯವಹಾರ ಕಡಿಮೆ, ಇತರ ದೇಶಗಳಿಗೆ ಹೋಲಿಸಿದ್ರೆ ಅವರು ಹೇರ್ತಿರುವ ಸುಂಕ ಜಾಸ್ತಿ ಅಂತ ಟ್ರಂಪ್ ಟ್ರುತ್ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ. ಆಗಸ್ಟ್ 1ರಿಂದಲೇ ಜಾರಿಯಾಗುವಂತೆ ಭಾರತದ ಮೇಲೆ ಶೇ.25% ಸುಂಕ ವಿಧಿಸಲಾಗಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ರಷ್ಯಾದಿಂದ ಮಿಲಿಟರಿ ಉಪಕರಣಗಳನ್ನ ಖರೀದಿ ಮಾಡಿದ್ದಕ್ಕಾಗಿ ಭಾರತ ದಂಡ ತೆರಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಟ್ರಂಪ್ ನೀಡಿದ್ದಾರೆ. ಆಗಸ್ಟ್ 25ರಿಂದ ವ್ಯಾಪಾರ ಒಪ್ಪಂದದ ಕುರಿತು ಮಾತುಕತೆ ನಡೆಸೋಕೆ ಅಮೆರಿಕದ ವ್ಯಾಪಾರ ತಂಡ ಭೇಟಿ ನೀಡಲಿದೆ ಅಂತ ಭಾರತೀಯ ಅಧಿಕಾರಿಗಳು ಹೇಳಿದ್ರು. ಅದಾದ ಒಂದು ದಿನದ ನಂತರ ಟ್ರಂಪ್ ಕಡೆಯಿಂದ ಈ ಅಚ್ಚರಿಯ ಘೋಷಣೆ ಹೊರಬಿದ್ದಿದೆ. ಈಗಾಗಲೇ ಜಪಾನ್, ಯುಕೆ ಮತ್ತು ಯುರೋಪಿಯನ್ ಒಕ್ಕೂಟದಂತಹ ಪ್ರಮುಖ ಪಾಲುದಾರರೊಂದಿಗೆ ಅಮೆರಿಕ ಅನುಕೂಲಕರ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಅಮೆರಿಕ ತನ್ನ ಬೇಡಿಕೆಗಳಿಗೆ ಭಾರತ ಒಪ್ಪಿಗೆ ನೀಡುವಂತೆ ಮಾಡುವ ಒತ್ತಡ ತಂತ್ರವಾಗಿ ಈ ಘೋಷಣೆಗಳನ್ನ ನೋಡ್ಲಾಗ್ತಾ ಇದೆ. ಭಾರತದೊಂದಿಗಿನ ಮಾತುಕತೆಗಳು ಯಾವುದೇ ಪ್ರಗತಿ ಕಾಣದ ಹಿನ್ನೆಲೆಯಲ್ಲಿ ಹತಾಶಗೊಂಡಿರುವ ಟ್ರಂಪ್ ಈ ಸುಂಕ ಹೇರಿಕೆ ಘೋಷಣೆ ಮಾಡಿದ್ದಾರೆ ಎನ್ನಲಾಗಿದೆ. ಭಾರತ ತನ್ನೆಲ್ಲ ಬೇಡಿಕೆಗಳಿಗೆ ಮಣಿಯುವಂತೆ ಮಾಡೋದು ಹೀಗೆ ಸುಂಕ ಹೇರಿರೋದರ ಉದ್ದೇಶವಾಗಿದೆ ಅಂತ ವರದಿಗಳು ಹೇಳ್ತಿವೆ. ಇದರ ಬೆನ್ನಲ್ಲೇ ಪಾಕಿಸ್ತಾನದೊಂದಿಗೆ ಬೃಹತ್ ತೈಲ ಒಪ್ಪಂದ ಮಾಡಿಕೊಂಡಿರೋದಾಗಿ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇದು ನೇರವಾಗಿ ಭಾರತದ ವಿರುದ್ಧ ಆಟವಾಡುವ ಉದ್ದೇಶದ್ದೇ ಇರಬಹುದು ಎನ್ನುವ ಸಂಶಯ ಬರುವ ಹಾಗೆ ಅವರ ಮತ್ತೊಂದು ಹೇಳಿಕೆಯೂ ಹೊರಬಿದ್ದಿದೆ. ಮುಂದೊಂದು ದಿನ ಪಾಕಿಸ್ತಾನದ ತೈಲವನ್ನ ಭಾರತ ಖರೀದಿ ಮಾಡುವ ಸಂದರ್ಭ ಬರಬಹುದು ಅಂತ ಟ್ರಂಪ್ ಹೇಳಿದ್ದಾರೆ. ಭಾರತಕ್ಕೆ ಶೇ.25% ಸುಂಕ ವಿಧಿಸಿದ ಕೆಲವೇ ಗಂಟೆಗಳ ಅಂತರದಲ್ಲೇ ಟ್ರಂಪ್ ಪಾಕಿಸ್ತಾನದೊಂದಿಗಿನ ಈ ತೈಲ ಒಪ್ಪಂದದ ಬಗ್ಗೆ ಘೋಷಣೆ ಮಾಡಿರೋದು ತಳಮಳ ಸೃಷ್ಟಿ ಮಾಡಬೇಕು ಅನ್ನೋ ತಂತ್ರಗಾರಿಕೆನೇ ಆಗಿರಬಹುದು. ತೈಲ ನಿಕ್ಷೇಪಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪಾಕಿಸ್ತಾನದೊಂದಿಗೆ ಅಮೆರಿಕ ಕೆಲಸ ಮಾಡಲಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ನಾವು ಪಾಕಿಸ್ತಾನದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ಆ ಮೂಲಕ ಪಾಕಿಸ್ತಾನ ಮತ್ತು ಅಮೆರಿಕ ಬೃಹತ್ ತೈಲ ನಿಕ್ಷೇಪಗಳನ್ನು ಅಭಿವೃದ್ಧಿಪಡಿಸೋಕೆ ಒಟ್ಟಾಗಿ ಕೆಲಸ ಮಾಡುತ್ತೆ. ಈ ಪಾಲುದಾರಿಕೆಗಾಗಿ ತೈಲ ಕಂಪನಿಯ ಆಯ್ಕೆ ಪ್ರಕ್ರಿಯೆ ನಡೆದಿದೆ ಅಂತ ಅವರು ಹೇಳಿದ್ದಾರೆ. ಬಹುಶಃ ಪಾಕಿಸ್ತಾನವೇ ಮುಂದೊಂದು ದಿನ ಭಾರತಕ್ಕೆ ತೈಲ ಮಾರಾಟ ಮಾಡಬಹುದು ಅಂತ ಟ್ರಂಪ್ ಹೇಳಿದ್ದಾರೆ. ಈ ಹೇಳಿಕೆ ಬರೀ ಒಂದು ಹೇಳಿಕೆಯಲ್ಲ ಮತ್ತು ಭಾರತದ ವಿರುದ್ಧ ಬೆದರಿಕೆ ತಂತ್ರ ಅನುಸರಿಸುವ ಮೂಲಕ ಮಣಿಸುವ ಉದ್ದೇಶದ್ದಾಗಿ ಅನ್ನುವಂತೆ ಕಾಣಿಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.